ಎಷ್ಟೊಂದು ಜ ಎಷ್ಟೊಂದು ಜನ ಮದುವೆ ಆಗಿ ಮಕ್ಕಳಾಗಿರುತ್ತೆ, ಆಮೇಲೆ ಮೂರ್ನಾಲ್ಕು ಜನ ಮಕ್ಕಳಾಗಿದ್ರು ಕೂಡ ಬಳ್ಳಿ ಥರ ಬೆಳಗ್ತಾ ಇರ್ತಾರೆ. ಅವ್ರಿಗೆ ನೀವು ಸಂತೂರ್ ಬೇ ಸಂತೂರ್ ಮಮ್ಮಿ ಅಂತ ಕೂಡ ಕರೀತಾ ಇರ್ತಾರೆ. ಹೆಂಗಾಗತ್ತದು? ಅದರಿಂದ ಆಗೋಕ್ ಚಾನ್ಸಸ್ ಇದೆಯಾ ಅಂತ ಹೇಳಿದ್ರೆ, ನೀವು ಅನ್ಕೊಳ್ತಾ ಇರ್ತೀರಾ ಅವ್ರ ಬಾಡಿ ನೇಚರ್ ಅಂತನೋ ಅಥವಾ ಫ್ಯಾಮಿಲಿ ಅಂತನೋ ಅನ್ ಅಂದ್ಕೊಂಡಿರ್ತೀರ. ಖಂಡಿತವಾಗ್ಲೂ ಅಲ್ಲ. ಒಂದ್ ನೆನ್ಪಿಟ್ಕೊಳ್ಳಿ, ಯಾವಾಗ ಮಗು ಹಾಲು ಕುಡಿಯೋದು ನಿಲ್ಸುತ್ತಲ್ಲ, ಅವಾಗ ನೀವು ಸಡನ್ ಆಗಿ ಏನೋ ಫುಡ್ ಕಂಟ್ರೋಲ್ ಮಾಡ್ತಾ ಬನ್ನಿ, ಡಯಟ್ ಮಾಡ್ತಾ ಬನ್ನಿ. ನೀವು ಕೂಡ ಅದೇ ರೀತಿನೇ ತುಂಬ ತೆಳ್ಳಗೆ ಕಾಣಿಸ್ತೀರಾ, ಅಥವಾ ನಿಮ್ಮ ಕಾಲೇಜ್ ಡೇಸಲ್ಲಿ ನಿಮ್ಮ ಬ್ಯೂಟಿ ಯಾವ ರೀತಿ ಇತ್ತಲ್ಲ ಅದೇ ರೀತಿನೇ ನಿಮ್ಮ ಬ್ಯೂಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾಕೆ ಹಂಗಾಗತ್ತೆ ಅಂತ ಹೇಳಿದ್ರೆ, ಯೂಶ್ವಲಿ ನೋಡಿ, ಆ ಬಾಣಂತನದಲ್ಲಿ ಮತ್ತೆ ಪ್ರೆಗ್ನೆನ್ಸಿ ಇರುವಾಗ ತುಂಬ ಹೆಲ್ದಿ ಪದಾರ್ಥಗಳನ್ನ ಅಥವಾ ಹೆಲ್ದಿ ಊಟ ಮಾಡ್ತಾ ಇರ್ತೀರ. ಆವಾಗ ನಿಮ್ಮ ಬಾಡಿಗೆ ನರಿಶ್ಮೆಂಟ್ ಬೇಕು ಅಂತ, ಅದು ತಪ್ಪಲ್ಲ, ಅದು ಒಳ್ಳೇದು ಕೂಡ. ಯಾಕಂದ್ರೆ ಮಗುನೂ ನಿಮ್ಮ ದೇಹದಲ್ಲಿ ಬೆಳೀತಾ ಇರುತ್ತೆ. ಸೊ ಆದರೆ ಇವಾಗ ಅಕಸ್ಮಾತ್ ಏನಾದರೂ ನೀವು ಹಂಗೆ ಮಗು ಹಾಲು ಕುಡಿಯೋದು ನಿಲ್ಲಿಸಿದ ತಕ್ಷಣ ಅವರಿಗೆ ನಿಮ್ಮಲ್ಲಿರ್ತಕ್ಕಂಥ ಎನರ್ಜಿ ಆ ಮಗುಗೆ ಹೋಗೋದನ್ನು ಸಡನ್ನಾಗಿ ಸ್ಟಾಪ್ ಆಗುತ್ತೆ. ಅವಾಗ ನಿಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಬೆಳೀತಾ ಹೋಗುತ್ತೆ, ಎಕ್ಸ್ಟ್ರಾ ಫ್ಯಾಟ್ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಅದೇ ಫುಡ್ನ ನೀವು ಕಂಟಿನ್ಯೂ ಮಾಡೋದ್ರಿಂದ, ಅದೇ ಅದೇ ಸೆಡೆಂಟ್ರಿ ಲೈಫ್ ನೀವು ಕಂಟಿನ್ಯೂ ಮಾಡೋದ್ರಿಂದ. ಆದರೆ ನೀವೇನಾದರೂ ಡಯಟ್ ಎಲ್ಲ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ತಾ ಬನ್ನಿ, ತೆಳ್ಳಗಾಗಕ್ಕೆ ಏನೇನು ಮಾಡಬೇಕಲ್ಲ ಎಲ್ಲದನ್ನೂ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನೀವು ಕಾಲೇಜ್ ಡೇಸಲ್ಲಿ ಎಷ್ಟು ತೆಳ್ಳಗಿದ್ರೋ ಅಷ್ಟು ತೆಳ್ಳಗಾಗ್ತೀರಾ. ಈ ವಿಡಿಯೋ ಖಂಡಿತವಾಗ್ಲೂ ಎಲ್ಲ ಹೆಣ್ಮಕ್ಳಿಗೂ.